ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ವಾಸ. ಬೆಂಗಳೂರಿಗೆ ಬಂದು 35 ವರ್ಷ ಆಯಿತು. ಸಮಾಜ ಸೇವೆ ಅಂದರೆ ಭಾಳ ಆಸಕ್ತಿ ಇರಬೇಕು. ಈಗ ನಾವು ಇವಾಗ ಬಂದು ಬಂದು ಅವಾರ್ಡ್ ತಗೊಂಡು ಮನೆಗೆ ಇಟ್ಕೊಂಡ್ರೆ ಪ್ರಯೋಜನ ಆಗಲ್ಲ. ಅವಾರ್ಡಿಗೆ ಅದೇ ಆದ ಒಂದು ಬೆಲೆ ಇದೆ. ಸಮಾಜ ಸೇವೆ ಮಾಡ್ಬೇಕಾದ್ರೆ ವೈಯಕ್ತಿಕವಾಗಿ ನಾವು ದುರಾಸೆ ಇರಬಾರ್ದು. ಇರಬೇಕು ಆಸೆ, ದುರಾಸೆ ಇರಬಾರ್ದು. ನಾವು ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡಿದ 10 ರೂಪಾಯಿನಲ್ಲಿ 2 ರೂಪಾಯಿ ಜನಸೇವೆ ಮಾಡಬೇಕು. ಆವಾಗ ಈ ಸೇವೆಗೆ ಅರ್ಥ ಸಿಗುತ್ತೆ. ಈ <clears throat> ನಾವು ತಗೊಂಡೋಗಿ ಮನೆ ಫೋಟೋ ನೇತಾಕ್ಯಂಡ್ರೆ ಪ್ರಯೋಜನ ಆಗಲ್ಲ. ಮುನ್ಸೂಚನೆಯಲ್ಲಿ ಬರಬೇಕು. ಕಾಯಕ ಅಂದರೆ ಬಸವಣ್ಣಗಳ ಕಾಯಕವೇ ಕೈಲಾಸ ಅಂದಂಗೆ ಸೇವೆ ಮಾಡೋದ್ರಲ್ಲಿ ಭಾಳ ತೃಪ್ತಿ ಇರುತ್ತೆ. ಯಾವತ್ತೂ ನಿಂತರೆ ಕಟ್ಟೆ ಆಗಬಾರ್ದು. ಹರಿಯ ಸಮುದ್ರ ಅಂದರೆ ನೂರಾರು ಜನಕ್ಕೆ ಅನುಕೂಲ ಆಗುತ್ತೆ. ಆ ರೀತಿ ಸೇವೆ ಮಾಡಿದ್ರೆ ಎಲ್ಲರಿಗೂ ದೇವರು ಮೆಚ್ಚುತ್ತಾನೆ.
ಸರ್, ಇವತ್ತು ನೀವು ಮುಖ್ಯ ಅತಿಥಿಗಳಾಗಿ ಬಂದಿದ್ದೀರಾ, ತುಂಬ ಅವಾರ್ಡಿಗಳನ್ನ ನೋಡಿದ್ದೀರಾ. ಅವ್ರನ್ನ ನೀವೇನು ಹೇಳಿ ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಈ ವಿಡಿಯೋ ಮುಖಾಂತರ?
ಅದೇ ನಾವು ಹೇಳಿದ್ವಲ್ಲ, ಸಮಾಜ ಸೇವೆ ಮಾಡ್ಬೇಕಾದ್ರೆ ಯಾವತ್ತೂ ಸ್ವಂತ ಇಚ್ಛೆಯಿಂದ ಮಾಡಬೇಕು. ಹೆಂಗೆ ನಿಂತರೆ ಕಟ್ಟೆ ಆದರೆ ಅದು ಪ್ರಯೋಜನ ಆಗಲ್ಲ. ಹರಿಯುವ ನದಿ ಆದ್ರೆ ನೂರಾರು ಜನಕ್ಕೆ ಸೇವೆ ಅದು. ಆ ಥರ ಸೇವೆ ಮಾಡಿದ್ರೆ ಆ ಸೇವೆಗೆ ಒಂದು ಬೆಲೆ ಇರುತ್ತೆ.
ಇವತ್ತು
ಏನೇ ಸಮಸ್ಯೆ ಇದ್ದರೂ ಆ ಕೆಲಸ ಸಮಾಜ ಸೇವೆ ಮಾಡ್ಬೇಕು ನಾವು. ಎಂಟಾಣಿ ನಾವು ಸಂಪಾದನೆ ಮಾಡಿ ಎಂಟಾಣಿ ಸಮಾಜ ಸೇವೆಗೆ ಮುಡುಪಿಡಬೇಕು.
ಇವತ್ತು ಇಷ್ಟು ಒಳ್ಳೆ ಅದ್ಧೂರಿ ಕಾರ್ಯಕ್ರಮ ಕೃಷ್ಣ ಅವ್ರು ಕೊಟ್ಟಿದ್ದಾರೆ, ನೀವು ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರು ನಮ್ಮ ಸ್ನೇಹಿತರಾಗಿ ಆತ್ಮೀಯರಾಗಿ ನಾವು ಅವ್ರಿಗೆ ಅಳಿಲು ಸೇವೆಗೆ ಯಾವತ್ತೂ ಇದೀವಿ, ಇವಾಗಲೂ ಮುಂದೆ ಇರ್ತೀವಿ. ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂಬರುವ
ಯಾವುದೇ ವ್ಯಕ್ತಿ ಏನೇ ಸಮಸ್ಯೆ ಇಲ್ಲದ ವ್ಯಕ್ತಿ ಇಲ್ಲ, ಎಲ್ಲರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಏನೇ ಸಮಸ್ಯೆ ಇದ್ದರೂ ಅದು ಬಯಲಿಗಿಟ್ಟು ಅಲ್ಲ ಸೈಡ್ಗಿಟ್ಟು ಸೇವೆ ಮಾಡಬೇಕು. ಸಾವಿಲ್ಲದ ಮನೆ ಇಲ್ಲ, ಸಮಸ್ಯೆ ಇಲ್ಲದ ವ್ಯಕ್ತಿ ಇಲ್ಲ, ದೇವರಿಲ್ಲದ ದೇಗುಲ ಇಲ್ಲ, ಗುರು ಇಲ್ಲದ ವಿದ್ಯೆ ಇಲ್ಲ. ಆ ರೀತಿ ಎಲ್ಲ ನಡ್ಕೊಂಡು ಹೋದರೆ ಎಲ್ಲ ತಾನಾಗೇ ಲಭಿಸುತ್ತೆ.